Hi friends, welcome back to my channel. Friends, ಇವತ್ತು ನಾನು ನಿಮ್ಮ ಜೊತೆ ಒಂದು ಮನಿ ಸೇವಿಂಗ್ ಟಿಪ್ಸ್ನ ಶೇರ್ ಮಾಡ್ಕೋತಾ ಇದ್ದೀನಿ. ಅದನ್ನ ಯಾವ ರೀತಿ ಮಾಡೋದು ಅಂತ ನೋಡೋಣ ಬನ್ನಿ. ನೋಡಿ, ನಾನಿಲ್ಲಿ ಆಲ್ರೆಡಿ ಆಗಲೇ ಒಂದು ಚಾರ್ಟ್ನ ನೋಡಿ ಬರ್ಕೊಂಡು ನೋಡಿ ಚಾರ್ಟ್ ಮಾಡಿ ಇಟ್ಕೊಂಡಿದ್ದೀನಲ್ವಾ. ಇಲ್ಲಿ ಮಂತ್ಲಿ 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 ನೋಡಿ ಪ್ರತಿದಿನ ಫೈವ್ ಫೈವ್ ರುಪಿನ ನೀವು ಸೇವಿಂಗ್ ಮಾಡ್ಕೋಬೋದು. ಸೇವಿಂಗ್ ಮಾಡ್ಕೊಳ್ಳೋದ್ರಿಂದ ಸ್ಟಾರ್ಟಿಂಗಿಂದನೂ ಹೇಳಿದ್ದೀನಿ, ಇಲ್ಲಿ ನಾನು ಬರೀ ಫೈವ್ ರುಪಿಯಿಂದ ನೀವು ಆರಾಮವಾಗಿ ವರ್ಷಗಟ್ಟಲೆ ಅಂದರೆ ವರ್ಷ ವರ್ಷವೂ ಸಹ ನೀವು ಇಲ್ಲಿ ಫೈವ್ ರುಪಿಯಿಂದ ನೀವು ಸೇವ್ ಮಾಡ್ಕೊಂಡು ಬರೋದ್ರಿಂದ ಒಂದು ಲಕ್ಷದ ನಲ್ವತ್ತು ಸಾವಿರದವರೆಗೂ ಸಹ ನೀವು ಸೇವ್ ಮಾಡ್ಕೋಬಹುದು. ಇದನ್ನ ಯಾವ ರೀತಿ ಸೇವಿಂಗ್ ಮಾಡೋದು ಅನ್ನೋದನ್ನ ನಾನು ನಮ್ಮ ವಿಡಿಯೋದಲ್ಲಿ ನಿಮಗೆ ತಿಳಿಸ್ಕೊಡ್ತೀನಿ, ಬನ್ನಿ. ನೋಡಿ, ಇಲ್ಲಿ ನಾನು ಸ್ಟಾರ್ಟಿಂಗು ಒಂದರಿಂದ ಮೂವತ್ತು ಡೇಟ್ ತನಕನೂ ಸಹ ನಾನಿಲ್ಲಿ ಮಂತ್ಲಿ ಒಂದು ತಿಂಗಳಲ್ಲಿ ಇಪ್ಪತ್ತ ಎಂಟು, ಇಪ್ಪತ್ತೊಂಬತ್ತು, ಇಲ್ಲ ಮೂವತ್ತಾಗಿರ್ಬೋದು, ಇಲ್ಲ ಮೂವತ್ತೊಂದಾಗಿರ್ಬೋದು ಕೂಡ ಇರುತ್ತೆ. ಒಂದೊಂದು ಸಲ ಇಪ್ಪತ್ತೊಂಬತ್ತು ದಿನ ಇರುತ್ತೆ ಅಷ್ಟೇ, ಒಂದೊಂದು ಸಲ ಮೂವತ್ತು ದಿನ ಇರುತ್ತೆ, ಇಲ್ಲ ಆಲ್ರೆಡಿ ಒಂದೊಂದು ಸಲ ಮೂವತ್ತೊಂದು ಸಹ ಇರುತ್ತೆ. ಇಲ್ಲಿ ನಾನು ರೌಂಡ್ ಫಿಗರ್ ಆಗಿ ಇಲ್ಲಿ ನಾನಿಲ್ಲಿ ಮೂವತ್ತು ದಿನ ನಾನು ನೋಡಿ ಮೂವತ್ತು ದಿನನ ನಾನಿಲ್ಲಿ ನಿಮಗೆ ತೆಗೆದುಕೊಂಡಿದ್ದೀನಿ. ಇಲ್ಲಿ ಯಾವ ಥರ ಇಲ್ಲಿ ಅಮೌಂಟನ್ನ ಸೇವಿಂಗ್ ಮಾಡೋದು ಅನ್ನೋದನ್ನ ನಾನು ನಿಮಗೆ ತಿಳಿಸ್ಕೊಡ್ತೀನಿ. ನೋಡಿ, ಇಲ್ಲಿ ನಾನು ಫಸ್ಟ್ ಡೇಗೆ ಫಸ್ಟ್ ಡೇಗೆ ನೋಡಿ ಇಲ್ಲಿ ನಾನು ನಿಮಗೆ ತೋರಿಸ್ತಾ ಇದ್ದೀನಲ್ವಾ, ಫಸ್ಟ್ ಡೇಗೆ ನಾನಿಲ್ಲಿ ಫೈವ್ ರುಪಿನ ಫೈವ್ ರುಪಿನ ನೋಡಿ ಫೈವ್ ರುಪಿನ ಬರ್ಕೊಳ್ಳೋಣ. ನೆಕ್ಸ್ಟು ಅಂದರೆ ಎರಡನೇ ಎರಡನೇ ದಿನ ಫೈವ್ ಫೈವ್ ರುಪಿ ಎಷ್ಟಾಗುತ್ತೆ, ಟೆನ್ ರುಪಿ ಆಗುತ್ತೆ. ಆ ರೀತಿ ನೋಡಿ, ಅಂದರೆ ಅಂದರೆ ಇವತ್ತು ಫೈವ್ ರುಪಿ ತೊಗೊಂಡಿದ್ರೆ ನೆಕ್ಸ್ಟ್ ನಾಳೆ ದಿನ ನೀವು ಹತ್ತು ರೂಪಾಯಿ ತೊಗೊಳ್ಬೇಕಾಗುತ್ತೆ. ನೆಕ್ಸ್ಟ್ ಹತ್ರ ಮೂರನೇ ದಿನಕ್ಕೆ ಮೂರನೇ ದಿನಕ್ಕೆ ಹದಿನೈದು ರೂಪಾಯಿನ ನೀವು ನೋಡಿ ಸೇವ್ ಮಾಡ್ಕೋಬೇಕಾಗುತ್ತೆ. ನೆಕ್ಸ್ಟ್ ನಾಲ್ಕನೇ ದಿನಕ್ಕೆ ನೀವು ಇಪ್ಪತ್ತು ರೂಪಾಯಿನ ಸೇವ್ ಮಾಡ್ಕೋಬೇಕಾಗುತ್ತೆ. ನೆಕ್ಸ್ಟ್ ಐದನೇ ದಿನಕ್ಕೆ ಇಪ್ಪತ್ತ ಐದು, ನೆಕ್ಸ್ಟ್ ಆರನೇ ದಿನಕ್ಕೆ ಮೂವತ್ತು, ನೆಕ್ಸ್ಟು ಮೂವತ್ತೈದು, ನೆಕ್ಸ್ಟು ನಲ್ವತ್ತು, ನೆಕ್ಸ್ಟು ನಲ್ವತ್ತ ಐದು, ನೆಕ್ಸ್ಟು ಐವತ್ತು. ನೋಡಿ, ಈ ರೀತಿ ಸೇವ್ ಮಾಡ್ಕೋಬೇಕಾಗುತ್ತೆ. ನೆಕ್ಸ್ಟು ಇಲ್ಲಿ ಬಂದು I next ಐವತ್ತ ಐದು, ನೆಕ್ಸ್ಟು ಐವತ್ತ ಆರು, ಸಾರಿ ಸಾರಿ ಐವತ್ತೈದು, ಅರವತ್ತು, ಅರವತ್ತೈದು, ಅಂದರೆ ಫೈವ್ ಫೈವ್ ರುಪಿನ ನೀವು ಇಲ್ಲಿ ಜಾಸ್ತಿ ಮಾಡ್ಕೋತಾ ಹೋಗಬೇಕಾಗುತ್ತೆ. ನೋಡಿ, ಅರವತ್ತೈದು, ನೆಕ್ಸ್ಟ್ ಎಪ್ಪತ್ತು, ಎಪ್ಪತ್ತೈದು, ಎಂಬತ್ತು, ಎಂಬತ್ತ ಐದು, ತೊಂಬತ್ತು, ತೊಂಬತ್ತ ಐದು, ನೆಕ್ಸ್ಟ್ ಇಲ್ಲಿ ಹಂಡ್ರೆಡು, ನೆಕ್ಸ್ಟ್ ಇಲ್ಲಿ ಅಂದರೆ ನೋಡಿ ನೂರ ಐದು, ನೆಕ್ಸ್ಟು ನೂರ ಹತ್ತು, ನೆಕ್ಸ್ಟು ನೂರಿಪ್ಪತ್ತು, ನೂರ ಹದಿನೈದು. ನೋಡಿ, ಈ ರೀತಿ ಜಾಸ್ತಿ ಮಾಡ್ಕೋತಾ ಹೋಗಬೇಕಾಗುತ್ತೆ. ನೋಡಿ ಇಲ್ಲಿ ನೆಕ್ಸ್ಟು ಇಲ್ಲಿ ನೂರ ನೂರ ಮೂವತ್ತು, ನೆಕ್ಸ್ಟು ನೂರ ಮೂವತ್ತ ಐದು, ನೆಕ್ಸ್ಟು ನೂರ ನಲ್ವತ್ತು, ನೂರ ನಲ್ವತ್ತೈದು, ಇಲ್ಲಿ ನೆಕ್ಸ್ಟ್ ಬಂದು ಇಪ್ಪತ್ತೆಂಟನೇ ದಿನಕ್ಕೆ ನೂರ ಐವತ್ತು, ಇಪ್ಪತ್ತೊಂಬತ್ತು ದಿನಕ್ಕೆ ನೋಡಿ ನೋಡಿ ನೆಕ್ಸ್ಟ್ ಇಲ್ಲಿ ನೂರ ಐವತ್ತ ಐದು. ನೋಡಿ, ಈ ರೀತಿಯಲ್ಲಿ ನೀವು ನೆಕ್ಸ್ಟು ಈ ರೀತಿಯಲ್ಲಿ ನೀವು ಸೇವ್ ಮಾಡ್ಕೋಬೇಕಾಗುತ್ತೆ.
ನೋಡಿ, ಇದೇ ರೀತಿ ನೀವು ಐದೈದು ರೂಪಾಯಿನ ನೀವು ಹೆಚ್ಚಿಸ್ಕೊಳ್ತಾ ಹೋಗ್ತಾ ಇರಬೇಕಾಗುತ್ತೆ. ಕೊನೆಯಲ್ಲಿ ನಿಮಗೆ ನೋಡಿ ನೂರ ಐವತ್ತು ರೂಪಾಯಿ ಅಂದರೆ ಮಂತ್ಲಿ ಪ್ರ ಒಂದು ಮೊದಲನೇ ದಿನ ಹಿಡ್ದ ಹಿಡಿದು ಮೂವತ್ತ ಅಂದರೆ ಮೂವತ್ತ ಒಂದನೇ ದಿನ ತನಕ, ಅಂದರೆ ಮೂವತ್ತು ದಿನ ಇಲ್ಲ ಮೂವತ್ತೊಂದನೇ ದಿನ ತನಕ ನಿಮಗೆ ನೂರೈವತ್ತು ರೂಪಾಯಿ ಸಿಗುತ್ತೆ. ಇದನ್ನು ನೀವು ಆರಾಮಾಗಿ ಮಾಡ್ಕೋಬೋದು ಫ್ರೆಂಡ್ಸ್. ನಮ್ಮದಲ್ಲ ಅಂತ ಒಂದು ಐದು ರೂಪಾಯಿನ ಡೈಲಿ ಪ್ರತಿದಿನ ಎತ್ತಿಟ್ಟು ಎತ್ತಿಡ್ತಾ ಹೋದರೆ, ಇದನ್ನು ಅಂತ ಎತ್ತಿಟ್ಕೊಂಡು ಹೋದ್ರೂ ಸಹ ನೀವು ತುಂಬ ಈಸಿಯಾಗಿ ಹಣವನ್ನು ಸೇವ್ ಮಾಡ್ಕೋಬೋದು. ನೋಡಿ, ಇದು ಸ್ಕೂಲ್ ಮಕ್ಕಳು ಅಂದರೆ ಸ್ಕೂಲ್ಗೆ ಹೋಗುವಂಥ ಮಕ್ಕಳಿಂದನೂ ಸಹ ನೀವು ಸೇವ್ ಮಾಡ್ಬೋದು, ಇಲ್ಲ ಕಾಲೇಜ್ ಸ್ಟೂಡೆಂಟ್ಸ್ಗಳಾಗಿರ್ಬೋದು, ಇಲ್ಲ ಈಗ ಹೊರಗಡೆ ಎಲ್ಲ ಹೋಗಿ ದುಡಿತಾರಲ್ವ, ಅಂದರೆ ವೀಕ್ಲಿ ಅಮೌಂಟ್ ತೊಗೋತಾ ಇರ್ತಾರಲ್ಲ, ಸ್ಯಾಲ್ರಿ ತಗೊಳ್ತಾ ಇರ್ತಾರಲ್ವ ವರ್ಕಿಂಗ್ ವುಮೆನ್ಸ್ಗಳು, ಅವ್ರಿಗಾಗಿರ್ಬೋದು, ಇಲ್ಲ ಹೌಸ್ ವೈಫ್ಗಳಿಗಾಗಿರ್ಬೋದು, ಇದು ತುಂಬಾ ಹೆಲ್ಪ್ ಆಗುತ್ತೆ ಅಂತಲೇ ನಾವು ಹೇಳ್ಬೋದು. ಏಕೆ ಅಂತಂದರೆ ಮತ್ತು ಈಗ ಹೊರಗಡೆ ಹೋಗಿ ದುಡಿಯೋಕ್ಕಾಗಲ್ಲ, ಮನೇಲೇ ಇದ್ಕೊಂಡು ಏನಾದ್ರು ಸೇವಿಂಗ್ ಮಾಡೋಣ ಅಂತ ಹೇಳ್ತೀವಲ್ವ ನಾವು ಕೆಲವರು, ಅಂಥವ್ರಿಗೆ ತುಂಬ ಇದು ಒಂದು ಹೆಲ್ಪ್ ಆಗುತ್ತೆ ಅಂತಲೇ ನಾವು ಹೇಳ್ಬೋದು. ನೋಡಿ, ನಾನಿಲ್ಲಿ ಚಾರ್ಟ್ನ ಫುಲ್ ಮಾಡಿ ತೋರಿಸ್ತಾ ಇದ್ದೀನಲ್ವ, ಯಾರು ಬೇಕಾದರೂ ಸಹ ಒಂದು ಮಂತಿಂದ ವರ್ಷದವರೆಗೂ ನೀವು ನೋಡಿ, ವರ್ಷದವರೆಗೂ ಒಂದು ಮಂತಿಂದನೂ ನೀವು ಅಂದರೆ ನೋಡಿ, ಈಗ ಮೊದಲನೇ ಒಂದು ಮೊದಲನೇ ಮಂತ್ ಅಂದ್ಕೊಳ್ಳಿ. ನೋಡಿ, ಮೊದಲನೇ ತಿಂಗಳಲ್ಲಿ ನೀವು ಎಷ್ಟು ತೊಗೊಂಡ್ರಿ ಇಲ್ಲಿ ನೋಡಿ, ನೂರೈವತ್ತಲ್ವಾ, ಅಂದರೆ ಮೂವತ್ತು ದಿನಕ್ಕೆ ಹ್ಞೂ ನೂರೈವತ್ತು ತೊಗೊಂಡ್ರಲ್ಲ. ಇದೇ ರೀತಿ ನಾವು ಮಂತ್ ಮಂತ್ಲಿನೂ ಅಂತ ಮಾಡ್ಕೊಂಡು ಹೋದರೆ ನೆಕ್ಸ್ಟು ನಿಮಗೆ ಎಷ್ಟು ಬೀಳುತ್ತೆ ಅಂತ ಹೇಳಿದ್ರೆ ನೋಡಿ, ಈ ಥರ ಮಾಡ್ಕೋಬೋದು. ಅಂತಂದರೆ ಏನಂತ ಹೇಳಿದ್ರೆ ನೋಡಿ, ಒಂದನೇ ಒಂದನೇ ದಿನದಿಂದ ಅಂದರೆ ಹತ್ತನೇ ದಿನದಿಂದ ಮೂವತ್ತನೇ ದಿನ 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 ತನಕನೂ ಎಷ್ಟಾಗುತ್ತೆ, ನೂರೈವತ್ತಾಗಿರುತ್ತಲ್ವ ಇಲ್ಲಿ. ಈ ನೂರೈವತ್ತನ್ನ ನಾವು ಅಕಸ್ಮಾತ್ ನಿಮಗೆ ಡೈಲಿ ನಾವು ಐದೈದು ರೂಪಾಯಿ ಎತ್ತಿಡೋಕ್ಕಾಗಲ್ಲ ಅಂತ ಅನ್ನೋರು, ಈಗ ತಿಂಗಳು ಸಂಬಳ ತಗೋತಾ ಇರ್ತಾರಲ್ಲ ಅವರಾದರೂ ಪರವಾಗಿಲ್ಲ, ನೂರೈವತ್ತು ರೂಪಾಯಿನ ತಿಂಗ್ ತಿಂಗಳು ಅಂತ ಎತ್ತಿಟ್ಬಿಟ್ರು ನೀವು ಟೋಟಲಾಗಿ ನಾವು ಲೆಕ್ಕ ಹಾಕೊಂಡಾಗ ಎಷ್ಟು ಬರುತ್ತೆ ಅಂತಂದರೆ, ಅಂದರೆ ನೂರೈವತ್ತು ರೂಪಾಯಿನ ನಾವು ಮಂತ್ ಮಂತ್ಲಿ ನೂರೈವತ್ತು ರೂಪಾಯಿ ಅಂತ ಅಂದರೆ ವರ್ಷಕ್ಕೆ ಅಂದರೆ ಹನ್ನೆರಡು ತಿಂಗಳಿಗೆ ಎಷ್ಟಾಯಿತು ಅಂತ ನೀವೇ ಕೌಂಟ್ ಮಾಡ್ಕೊಳ್ಳಿ. ನೋಡಿ ನೋಡಿ ಈಗ ತಗೋತೀವಲ್ವಾ, ಈಗ ವರ್ಷಕ್ಕೆ ಇದು ಎಷ್ಟಾಗುತ್ತೆ ಅಂದರೆ ಎರಡು ಸಾವಿರದ ಮುನ್ನೂರ ಇಪ್ಪತ್ತೈದು ರೂಪಾಯಿ ಆಯಿತು ಫ್ರೆಂಡ್ಸ್, ಆಯ್ತಲ್ವಾ. ಈ ಎರಡು ಸಾವಿರದ ಮುನ್ನೂರ ಇಪ್ಪತ್ತೈದು ಆಯಿತು ಅಂತ ಅಂದರೆ ಅಂದರೆ ವರ್ಷಕ್ಕೆ ಈ ಆಯಿತು ಅಂದರೆ ಇದನ್ನ ಎಂಥ ಮಿಡಲ್ ಕ್ಲಾಸ್ ಫ್ಯಾಮಿಲಿಯವರು ಸಹ ತುಂಬ ಈಸಿಯಾಗಿ ಮಾಡ್ಕೊಂಡು ಹೋಗ್ಬೋದು ಫ್ರೆಂಡ್ಸ್ ಇದನ್ನ. ನೋಡಿ, ಎರಡು ಸಾವಿರದ ಮುನ್ನೂರ ಇಪ್ಪತ್ತೈದು ರೂಪಾಯಿ ಆಯಿತು ಅಂತಂದರೆ ನೆಕ್ಸ್ಟ್ ಅದೇ ರೀತಿ ನೀವು ಅಂದರೆ ಮೂವತ್ತೊಂದನೇ ತಾರೀಕಿಂದ ನೆಕ್ಸ್ಟ್ ಅಂದರೆ ಸೆಕೆಂಡ್ ಮಂತ್ ಆಗಿರ್ಬೋದು, ನೀವು ಸೆಕೆಂಡ್ ಮಂತು ಸೆಕೆಂಡ್ ಮಂತ್ಗೂ ಸಹ ನೀವು ಇದೇ ರೀತಿ ನೋಡಿ ಮೂವತ್ತೊಂದು, ಮೂವತ್ತ ಮೂವತ್ತ ಎರಡು, ನೆಕ್ಸ್ಟು ಮೂವತ್ತ ಮೂರಾಗಿರ್ಬೋದು, ಮೂವತ್ತ ನಾಲ್ಕಾಗಿರ್ಬೋದು, ಈ ಇದೇ ರೀತಿ ಮೂವತ್ತ ಐದು, ಈ ಥರ ಈ ಥರ ಮಾಡಿಕೊಂಡು ಈಗ ಮೂವತ್ತ ಒಂದು ದಿನಕ್ಕೆ ನೂರ ಐವತ್ತು ಅಂತಂದರೆ, ಅಲ್ಲ ನೂರ ಐವತ್ತ ಐದು ಅಂತ ಹೇಳಿದ್ರೆ ಮೂವತ್ತೆರಡು ದಿನಕ್ಕೆ ಎಷ್ಟಾಯಿತು? ನೂರ ಅರವತ್ತು. ನೆಕ್ಸ್ಟು ಮೂವತ್ತ ಮೂರನೇ ದಿನಕ್ಕೆ ಎಷ್ಟಾಯಿತು? ನೂರ ಅರವತ್ತೈದು, ನೂರ ಅರವತ್ತೈದು. ನೆಕ್ಸ್ಟು ನೂರ ಎಪ್ಪತ್ತು, ನೆಕ್ಸ್ಟು ನೂರ ಎಪ್ಪತ್ತೈದು ಆಯಿತು. ಈ ರೀತಿ ಈ ರೀತಿ ಮಾಡಿಕೊಂಡು ನೆಕ್ಸ್ಟ್ ನಾವೇನು ಮಾಡಬೇಕು ಅಂತ ಹೇಳಿದ್ರೆ ಸೆಕೆಂಡ್ ಮಂತ್ಗೆ ಸೆಕೆಂಡ್ ಮಂತ್ಗೆ ಸೇಮ್ ಇದೇ ಮೆಥಡಲ್ಲೇ ಸೆಕೆಂಡ್ ಮಂತ್ಗೆ ಮೊದಲನೇ ದಿನದಿಂದ ಐದು, ಎರಡನೇ ದಿನಕ್ಕೆ ಹತ್ತು, ಮೂರನೇ ದಿನಕ್ಕೆ ಹದಿನೈದು, ಈ ರೀತಿ ಮೊದಲನೇ ದಿನದಿಂದ ಹಿಡಿದು ಮೂವತ್ತನೇ ತಾರೀಕು ತನಕನೂ ನೋಡಿ ಇದೇ ರೀತಿಯಲ್ಲಿ ನೋಡಿ ಮೊದಲನೇ ದಿನ ಹಿಡ್ದಿಂದ ಮೊದಲನೇ ದಿನದಿಂದ ಹಿಡಿದು ಮೂವತ್ತನೇ ಮೂವತ್ತನೇ ತಾರೀಕು ತನಕನೂ ನೀವು ಫೈವ್ ಫೈವ್ ರುಪಿ ಎತ್ತಿಟ್ಕೊಂಡು ಬಂದರೆ ನೀವು ಇದು ನೋಡಿ ವರ್ಷಕ್ಕೆ ಎರಡು ಸಾವಿರದ ಮುನ್ನೂರ ಇಪ್ಪತ್ತೈದು ಆದರೆ ನೋಡಿ ನೋಡಿ ಇಷ್ಟ ಆದರೆ ನೀವು ಇಂಟು ನೆಕ್ಸ್ಟ್ ವರ್ಷಕ್ಕೆ ಅಂದರೆ ಹನ್ನೆರಡು ತಿಂಗಳಿಗೆ ಎಷ್ಟಾಗುತ್ತೆ ಅಂತ ಲೆಕ್ಕ ಹಾಕೋಬೇಕಾಗುತ್ತೆ. ನೋಡಿ ಹನ್ನೆರಡು ತಿಂಗಳಿಗೆ ಇಪ್ಪತ್ತ ಏಳು ಸಾವಿರದ ಒಂಬೈನೂರು ಆಗುತ್ತಲ್ವಾ, ಇಪ್ಪತ್ತೇಳು ಸಾವಿರದ ಒಂಬೈನೂರು ಪರ್ಸೆಂಟೇಜ್ ಆಗುತ್ತೆ. ನೋಡಿ ಇದನ್ನು ನೀವು ಏನು ಮಾಡಬೇಕು ಅಂತಂದರೆ ತ್ರೀ ಇಯರ್ಸ್ಗೆ ಕೌಂಟ್ ಮಾಡ್ಕೊಳ್ಳಿ. ನೋಡಿ ತ್ರೀ ಇಯರ್ಸ್ಗೆ ನೆಕ್ಸ್ಟು ತ್ರೀ ಇಯರ್ಸ್ಗೆ ನೀವು ಇಪ್ಪತ್ತೇಳು ಸಾವಿರದ ಅಂದರೆ ಮಂತ್ ಮಂತ್ಲಿ ಮಂತ್ ಮಂತ್ಲಿ ನೀವು ನೋಡಿ ಮೊದಲನೇ ತಿಂಗಳಿಂದ ಮೊದಲನೇ ತಿಂಗಳು ಶುರು ಮಾಡಿದ್ರೆ ನೀವು ಒಂದನೇ ದಿನದಿಂದ ಒಂದನೇ ದಿನದಿಂದ ನೆಕ್ಸ್ಟ್ ಮೂವತ್ತನೇ ತಾರೀಕು ತನಕನೂ ಎಷ್ಟಾಯಿತು? ನೂರ ಐವತ್ತೈದು ಆಯ್ತಲ್ವಾ, ನೂರ ಐವತ್ತು ರೂಪಾಯಿ ಆಯಿತು. ನೆಕ್ಸ್ಟ್ ಅದೇ ರೀತಿ ಎರಡನೇ ತಿಂಗಳಿಂದ ಅಂದರೆ ಎರಡನೇ ತಿಂಗಳಿಂದ ನೋಡಿ ಎರಡನೇ ತಿಂಗಳಿಂದ ಮತ್ತೆ ಅದೇ ಕಂಟಿನ್ಯೂ ಮಾಡ್ಕೊಳ್ಳಿ. ಮೂವತ್ತೊಂದು ನೋಡಿ ಮೂವತ್ತೆರಡು ಮೂವತ್ತ್ಮೂರು ತೋರಿಸ್ತಾ ಇದ್ದೀನಲ್ಲ. ನೆಕ್ಸ್ಟ್ ನೋಡಿ ನೂರ ಐವತ್ತೈದು ರೂಪಾಯಿ ಆಯ್ತಲ್ವಾ ತಿಂಗಳಿಗೆ ನೂರ ಐವತ್ತೈದು ರೂಪಾಯಿ ಆದ್ರೆ ಆದರೆ ನೂರ ಐವತ್ತೈದು ಆದರೆ ನೆಕ್ಸ್ಟು ನೂರ ಅರವತ್ತು, ನೂರ ಅರವತ್ತೈದು, ನೂರ ಎಪ್ ನೂರ ಎಪ್ಪತ್ತು, ನೂರ ಎಪ್ಪತ್ತೈದು. ನೆಕ್ಸ್ಟ್ ಇದೇ ರೀತಿ ವರ್ಷಕ್ಕೆ ನೀವು ಇದನ್ನ ಲೆಕ್ಕ ಹಾಕೊಂಡ್ರೆ ಅಂದರೆ ಹನ್ನೆರಡು ತಿಂಗಳು ವರ್ಷಕ್ಕೆ ಇದನ್ನ ಲೆಕ್ಕ ಹಾಕೊಂಡ್ರೆ ಇಪ್ಪತ್ತೇಳು ಸಾವಿರದ ಒಂಬೈನೂರು ಪರ್ಸೆಂಟ್ ಸಿಗುತ್ತಲ್ವ ನಿಮಗೆ. ನೆಕ್ಸ್ಟ್ ಇದನ್ನೇ ತ್ರೀ ಇಯರ್ಸ್ಗೆ ಮಾಡ್ಕೊಂಡು ಹೋದರೆ ಅಂದರೆ ಇಪ್ಪತ್ತೇಳು ಸಾವಿರದ ಒಂಬೈನೂರು ಸಿಕ್ತಲ್ವ ನಿಮಗೆ. ನೋಡಿ ಇಪ್ಪತ್ತೇಳು ಸಾವಿರದ ಒಂಬೈನೂರು ಇಂಟು ತ್ರೀ ತ್ರೀ ಇಯರ್ಸ್ಗೆ, ಹಾಂ ಈ ತ್ರೀ ಇಯರ್ಸ್ಗೆ ಎಮ್ ಎಷ್ಟಾಯಿತು? ಎಂಬತ್ತ ಮೂರು ಸಾವಿರದ ಎಂಬತ್ತ್ಮೂರು ಸಾವಿರದ ಏಳ್ನೂರು ರೂಪಾಯಿ ಆಗುತ್ತೆ. ನೋಡಿ ಎಂಬತ್ತ್ಮೂರು ಸಾವಿರದ ಏಳ್ನೂರು ರೂಪಾಯಿ ಆದರೆ ಇದು ಮೂರು ವರ್ಷಕ್ಕೆ ಲಾಂಗ್ ಟೈಮ್ ಆಗಿಬಿಡುತ್ತೆ. ಹಾಂ ಲಾಂಗ್ ಟೈಮ್ ಆಗುತ್ತಲ್ವಾ. ನೆಕ್ಸ್ಟು ಇದನ್ನೇ ನೀವು ಫೈವ್ ಇಯರ್ಸ್ಗೆ ಕೌಂಟ್ ಮಾಡ್ಕೊಳ್ಳಿ. ಫೈವ್ ಇಯರ್ಸ್ಗೆ ನೀವು ಲೆಕ್ಕ ಹಾಕ್ಕೊಂಡ್ರೆ ಎಷ್ಟು? ಇಪ್ಪತ್ತೇಳು ಸಾವಿರದ ಇಪ್ಪತ್ತ ಏಳು ಸಾವಿರದ ಒಂಬೈನೂರು ರೂಪಾಯಿ ಇಂಟು ನೋಡಿ, ಇದು ಫೈವ್ ಇಯರ್ಸ್ಗೆ ಫೈವ್ ಇಯರ್ಸ್ಗೆ ಹಾಕ್ಕೊಂಡ್ರೆ ನೀವು ನೋಡಿ ಒಂದು ಲಕ್ಷದ ಮೂವತ್ತ ಒಂಬತ್ತು ಸಾವಿರದ ಐನೂರು ರೂಪಾಯಿ ಆಗುತ್ತೆ. ಅಂದರೆ ಪ್ರತಿದಿನ ನೀವು ಐದು ರೂಪಾಯಿ, ಹತ್ತು ರೂಪಾಯಿ, ಹದಿನೈದು ರೂಪಾಯಿ ಅಂತ ಒಂದು ಮೊದಲನೇ ದಿನದಿಂದ ಹಿಡಿದು ನೋಡಿ, ಮೊದಲನೇ ದಿನದಿಂದ ಹಿಡಿದು ಮೂವತ್ತನೇ ತಾರೀಕು ತನಕ ನೀವು ಕೌಂಟ್ ಮಾಡ್ಕೊಂಡು ಬಂತು ಅಂತ ಹೇಳಿದ್ರೆ, ಅಂದರೆ ಇದು ಮೊದಲನೇ ತಿಂಗಳು. ನೆಕ್ಸ್ಟ್ ಎರಡನೇ ತಿಂಗಳಿಗೆ ಮತ್ತು ಅದೇ ರಿಪೀಟು, ಅದೇ ರಿಪೀಟ್ ಮಾಡಿಕೊಂಡು ನೆಕ್ಸ್ಟ್ ಮೂರನೇ ತಿಂಗಳಿಗೆ ಈ ರೀತಿ ನೀವು ಎತ್ತಿಟ್ಕೊಂಡು ಎತ್ತಿಟ್ಕೊಂಡು ನೀವು ಬರೋದ್ರಿಂದ, ಅಂದರೆ ನೋಡಿ ಎರಡು ವರ್ಷ ನೋಡಿ ವರ್ಷಕ್ಕೆ ಹನ್ನೆರಡು ತಿಂಗಳಲ್ವಾ, ವರ್ಷಕ್ಕೆ ನಿಮಗೆ ಎಷ್ಟು ಹನ್ನೆರಡು ತಿಂಗಳಿಗೆ ಎಷ್ಟಾಯಿತು, ಇಪ್ಪತ್ತೇಳು ಸಾವಿರದ ಒಂಬೈನೂರು ಆಯಿತು. ಈ ಇಪ್ಪತ್ತೇಳು ಸಾವಿರದ ಒಂಬೈನೂರನ್ನ ಮತ್ತೆ ನೀವು ಏನು ಮಾಡಬೇಕಾಗುತ್ತೆ ಅಂತ ಹೇಳಿದ್ರೆ ಮೂರು ವರ್ಷಕ್ಕೆ ಕೌಂಟ್ ಮಾಡ್ಕೊಳ್ಳಿ. ನೋಡಿ, ಇಪ್ಪತ್ತೇಳು ಸಾವಿರದ ಒಂಬೈನೂರನ್ನ ಮೂರು ಮೂರು ವರ್ಷಕ್ಕೆ ಅದು ಲಾಂಗ್ ಟೈಮ್ ಆಗುತ್ತೆ. ಆದರೂ ಪರವಾಗಿಲ್ಲ, ನಿಮಗೆ ಒಂದು ದೊಡ್ಡ ಅಮೌಂಟ್ ಸಿಗುತ್ತೆ ಅಂತ ಹೇಳಿದ್ರೆ ಕಷ್ಟಪಡಲೇಬೇಕಲ್ವಾ. ಹಾಗಾಗಿ ನೋಡಿ ಮೂರು ಮೂರು ತಿಂಗಳಿಗೆ ಲಾಂಗ್ ಟೈಮ್ ಆದ್ರೂ ನಿಮಗೆ ಮೂರು ವರ್ಷಕ್ಕೆ ನಿಮಗೆ ಎಷ್ಟಾಯಿತು ಅಂತಂದರೆ ಎಂಬತ್ತ್ಮೂರು ಸಾವಿರದ ಏಳ್ನೂರು ರೂಪಾಯಿ ಆಯಿತು. ನೆಕ್ಸ್ಟ್ ಅದನ್ನೇ ನೀವು ಕೌಂಟ್ ಮಾಡ್ಕೊಳ್ಳಿ. ನೆಕ್ಸ್ಟ್ ನೋಡಿ ಅದನ್ನೇ ನೀವು ಐದು ವರ್ಷಕ್ಕೆ ಕೌಂಟ್ ಮಾಡಿ. ನೋಡಿ ಐದು ವರ್ಷಕ್ಕೆ ಇಪ್ಪತ್ತೇಳು ಸಾವಿರದ ಒಂಬೈನೂರು ರೂಪಾಯಿನ ನೀವು ಐದು ವರ್ಷಕ್ಕೆ ಕೌಂಟ್ ಮಾಡೋದ್ರಿಂದ ಒಂದು ಲಕ್ಷದ ಮೂವತ್ತೊಂಬತ್ತು ಸಾವಿರದ ಐನೂರು ರೂಪಾಯಿ ಸಿಗುತ್ತೆ. ಅಂದರೆ ಒಂದು ಡೆಡ್ ಅಮೌಂಟು, ಅಂದರೆ ಒಂದು ಡೆಡ್ ಅಮೌಂಟ್ ನಿಮ್ಗೆ ಸಿಗುತ್ತೆ. ಎಷ್ಟು ಬರುತ್ತೆ? ಒಂದು ಲಕ್ಷದ ಮೂವತ್ತೊಂಬತ್ತು ಸಾವಿರದ ಐನೂರು ರೂಪಾಯಿ ನಿಮ್ಗೆ ಸಿಗುತ್ತಲ್ವಾ. ಇದಕ್ಕೆ ಪ್ಲಸ್ ಇನ್ನೊಂದು ಐನೂರು ರೂಪಾಯಿ ಸೇರಿಸಿದ್ರೆ ಎಷ್ಟಾಯ್ತು ಹೇಳಿ? ಒಂದು ಲಕ್ಷದ ಮೂವತ್ತೊಂಬತ್ತು ಸಾವಿರದ ಐನೂರು ಪ್ಲಸ್ ಐನೂರು ಅಂತಂದರೆ ನಲ್ವತ್ತು ಸಾವಿರ ಆಯ್ತು, ನಲ್ವತ್ತಾಯ್ತಲ್ವಾ. ನೋಡಿ ಈಗ ಒಂದು ಲಕ್ಷದ ನಲ್ವತ್ತು ಸಾವಿರ ಆಗುತ್ತೆ. ನೋಡಿದ್ರಲ್ಲ, ಒಂದು ಐ ಒಂದು ಅಂದರೆ ಒಂದು ಪ್ರತಿದಿನ ನೀವು ಐದೈದು ರೂಪಾಯಿನ ಎತ್ತಿಟ್ಕೊಂಡು ಬಂದು ತಿಂಗಳಿಗೆ ಇಷ್ಟು ಬರುತ್ತಲ್ವ ಅಮೌಂಟು. ತಿಂಗಳಿಗೆ ಬಂದಂತಹ ಈ ನೂರ ಐವತ್ತು ಐವತ್ತೈದು ರೂಪಾಯಿ ಮುಂದೆ ಅಂದರೆ ಏನಂದರೆ ಒಂದು ಒಂದು ತಿಂಗಳು ಹೆಚ್ಚು ಕಡಿಮೆ ಆಗೇ ಆಗುತ್ತೆ. ಏಕೆಂದರೆ ಒಂದು ಸಲ ಮೂವತ್ತು ಬರುತ್ತೆ, ಒಂದು ಸಲ ಮೂವತ್ತೊಂದು ದಿನ ಬರುತ್ತಲ್ವ. ಹಾಗಾಗಿ ಹೆಚ್ಚು ಕಡಿಮೆ ಆದಾಗ ನೋಡಿ ಮೊದಲನೇ ತಿಂಗಳಿಗೆ ನೂರೈವತ್ತು ಸಿಕ್ಕಿದ್ರೆ ಎರಡನೇ ತಿಂಗಳಿಗೆ ನಿಮಗೆ ನೂರೈವತ್ತಿಂದ ನೀವು ಕೌಂಟ್ ಮಾಡ್ಕೋಬೇಕಾಗುತ್ತೆ. ಅಂದರೆ ಮೂವತ್ತು ಒಂದನೇ ದಿನದಿಂದ ಎರಡನೇ ತಿಂಗಳಿಗೆ ಈ ರೀತಿ ನೀವು ಕೌಂಟ್ ಮಾಡ್ಕೊಂಡು ಕೌಂಟ್ ಮಾಡಿಕೊಂಡು ನೆಕ್ಸ್ಟ್ ನೀವು ಹನ್ನೆರಡು ತಿಂಗಳು ಅಂದರೆ ಒಂದು ವರ್ಷಕ್ಕೆ ನಿಮಗೆ ಎಷ್ಟು ಸಿಗುತ್ತೆ ಅಂದರೆ ಇಪ್ಪತ್ತೇಳದ ಇಪ್ಪತ್ತೇಳು ಸಾವಿರದ ಒಂಬೈನೂರು ಸಿಗುತ್ತೆ. ಅದೇ ಇಪ್ಪತ್ತೇಳು ಸಾವಿರದ ಒಂಬೈನೂರನ್ನ ನೀವು ಮೂರು ತಿಂಗಳಿಗೆ ಇದೇ ಥರ ಅಂದರೆ ಇದೇ ಥರ ಸೇವಿಂಗ್ ಸೇವಿಂಗ್ ಮಾಡ್ಕೊಂಡು ಬಂದರೆ ನಿಮಗೆ ಐದು ವರ್ಷಕ್ಕೆ ಎಷ್ಟು ಸಿಗುತ್ತೆ ಅಂತ ಹೇಳಿದ್ರೆ ಒಂದು ಲಕ್ಷದ ಮೂವತ್ತೊಂಬತ್ತು ಸಾವಿರದ ಐನೂರು ಸಿಗುತ್ತೆ. ಪ್ಲಸ್ ಅದಕ್ಕೆ ಒಂದು ಐನೂರು ರೂಪಾಯಿ ನೀವು ನೋಡಿ ಒಂದು ಐನೂರು ರೂಪಾಯಿನ ನೀವು ಅಂದರೆ ಸೇವಿಂಗ್ ಮಾಡ್ಕೊಳ್ಳೋದ್ರಿಂದ ಒಂದು ಲಕ್ಷದ ನಲ್ವತ್ತು ಸಾವಿರ ಸಿಗುತ್ತೆ. ನೋಡಿದ್ರಲ್ವಾ, ತುಂಬ ಈಸಿಯಾಗಿ ನೀವು ಒಂದು ಲಕ್ಷದ ನಲ್ವತ್ತೊಂಬತ್ತು ಸಾವಿರ ಅಂದರೆ ಲಾಂಗ್ ಟೈಮ್ ಆಗೇ ಆಗುತ್ತೆ. ಆದರೆ ನೀವು ನಮ್ಮದಲ್ಲ ಅಂತ ಅಂದರೆ ನಮ್ಮದಲ್ಲ ಅಂತ ಹೇಳಿ ನೀವು ಈಗ ಅಂಗಡಿಗೆ ಹೋಗಿದ್ದು ಬಂದರೂ ಐದು ರೂಪಾಯಿ ಹತ್ತು ರೂಪಾಯಿ ಚೇಂಜ್ ಕೊಡ್ತಾರೆ. ಅದನ್ನು ನೀವು ಒಂದು ಕಡೆ ಸೇವ್ ಮಾಡ್ಕೊಂಡು ಹೋಗಿ ಪ್ರತಿದಿನ ಆ ಥರ ಸೇವ್ ಮಾಡ್ಕೊಂಡು ಹೋಗೋದ್ರಿಂದನೂ ಸಹ ನೋಡಿ ಲಾಂಗ್ ಟೈಮ್ ಆದ್ರೂ ಒಂದು ಡೆಡ್ ಅಮೌಂಟ್ ಅಂತ ನಿಮಗೆ ಸಿಗಲ್ವಾ. ನೋಡಿ ನೀವೀಗ ಹಣ ಸೇವ್ ಮಾಡೋಕ್ಕೆ ನೀವು ಒಡವೆ ಅಂಗಡಿಗೆಲ್ಲ ಹೋಗ್ತೀರಾ, ಅಲ್ಲಿ ಒಡವೆ ಚೀಟಿಗಳನ್ನ ತಗೊಂಡು ಅಂದರೆ ಮಂತ್ ಮಂತ್ಲಿ ಕಟ್ಟುವಂಥ ಚೀಟಿಗಳಾಗಿರ್ಬೋದು ಅಂಥದನ್ನ ಕಟ್ತೀರಾ, ಇಲ್ಲ ಆರ್ ಡಿ ಕಟ್ಟುವಂತಹ ಒಂದು ಆಫಿ ಇದು ಪೋಸ್ಟ್ ಆಫೀಸ್ಗೆಲ್ಲ ಹೋಗಿ ಆರ್ ಡಿ ಕಟ್ಟುವಂಥವ್ರು ಕೆಲವರು ಕಟ್ತೀರಾ. ನೆಕ್ಸ್ಟು ಪ್ರತಿದಿನ ಕಟ್ಟೋಕ್ಕಾಗದೇ ಇದ್ದವರು ತಿಂಗಳಿಗೆ ಒಂದು ಸಲ ಅಂತೇಳಿ ಪೋಸ್ಟ್ ಆಫೀಸಲ್ಲಿ ಹಣನ ಸೇವಿಂಗ್ ಮಾಡ್ಕೊ ಬರ್ತೀರಲ್ವ, ಅಂಥವ್ರಾಗಿರ್ಬೋದು. ಅಂಥವ್ರಿಗೆ ಈಗ four percent, three percent, five percent ಹಾಗೆ ನಿಮಗೆ ಒಂದು ಬಡ್ಡಿನ ಕೊ ಅಂದರೆ ಈ ಬಡ್ಡಿನ ನಿಮಗೆ ಕೊಡ್ತಾರೆ. ಅಂದರೆ ನಿಮ್ಮ ಅಮೌಂಟಿಗೆ ಇಷ್ಟು ಬಡ್ಡಿನ ಸೇರಿಸಿ ನಿಮಗೆ ನಿಮ್ಮ ಅಮೌಂಟ್ ಕೊಡ್ತಾರಲ್ವ. ಅದ್ರ ಅದ್ರ ಜೊತೆಗೆ ಅಕಸ್ಮಾತ್ ಅದು ಮಾಡೋಕ್ಕಾಗಲ್ಲ ಅಂತ ಅನ್ನೋರು ನೀವು ಮನೆಯಲ್ಲೇ ಇದ್ಕೊಂಡು ನೀವು ತುಂಬ ಈಸಿಯಾಗಿ ನೋಡಿ ಮಾಡ್ಕೋಬೋದು. ಇದು ಸ್ಕೂಲ್ ಮಕ್ಕಳು ಸಹ ಮಾಡ್ಕೋಬೋದು, ಇಲ್ಲ ಕಾಲೇಜ್ಗೆ ಹೋಗೋಂಥ ಸ್ಟೂಡೆಂಟ್ಸ್ಗಳಾಗಿದ್ದರೂ ಮಾಡ್ಕೋಬೋದು, ಇಲ್ಲ ಮನೆಯಲ್ಲೇ ಇದ್ದೀವಪ್ಪ ನಾವು ಹೊರಗಡೆ ಹೋಗಿ ದುಡಿಯೋಕ್ಕಾಗಲ್ಲ ಅಂತ ಇರುವಂತಹ ಅಂತ ಹೇಳುವಂತಹ ಹೌಸ್ ವೈಫ್ಗಳು ಸಹ ಇದನ್ನ ಮಾಡ್ಕೋಬೋದು. ಮತ್ತು ಪಾಕೆಟ್ ಮನಿ ಅಂತ ಈಸ್ಕೋತೀರಲ್ವ, ಈಗ ಅಂದರೆ ಕಾಲೇಜ್ಗೆ ಸ್ಕೂಲ್ಗೆಲ್ಲ ಹೋಗಬೇಕಾದ್ರೆ ಪಾಕೆಟ್ ಮನಿ ಅಂತ ಈಸ್ಕೋತೀರ, ಐದು ರೂಪಾಯಿ ಹತ್ತು ರೂಪಾಯಿನೆಲ್ಲ ಖರ್ಚು ಮಾಡಿಬಿಡ್ತೀರ. ಅಂಥದ್ದನ್ನೆಲ್ಲ ಈ ರೀತಿಯಲ್ಲಿ ಈ ರೀತಿಯಲ್ಲಿ ನೀವು ಉಳಿಸ್ಕೊಂಡು ಬರೋದ್ರಿಂದ ಒಂದು ಡೆಡ್ ಅಮೌಂಟು ಅಂದರೆ ಮೂರು ಎರಡು ವರ್ಷಕ್ಕೆ ತಗೊಳ್ಳಿ ನೀವು, ಎರಡು ವರ್ಷಕ್ಕೇ ನೋಡಿ ಎಷ್ಟಾಗುತ್ತೆ, ಒಂದು ಎರಡು ವರ್ಷ ಮೂರು ವರ್ಷಕ್ಕೇ ನಿಮಗೆ ಇಪ್ಪತ್ತೇಳು ಸಾವಿರದ ಒಂಬೈನೂರು ರೂಪಾಯಿ. ನೋಡಿ, ಇಪ್ಪತ್ತೇಳು ಸಾವಿರದ ಒಂಬೈನೂರು ರೂಪಾಯಿ ಸಿಗುತ್ತೆ ಮೂರು ವರ್ಷಕ್ಕೆ, ಅಲ್ಲ ಎರಡು ವರ್ಷಕ್ಕೆ ಇಪ್ಪತ್ತೇಳು ಸಾವಿರದ ಒಂಬೈನೂರು ಸಿಗುತ್ತೆ. ಅದೇ ಮೂರು ವರ್ಷಕ್ಕೆ ನಾವೇನಾದರೂ ಇದನ್ನ ಹಾಗೆ ಸೇವ್ ಮಾಡಿದ್ರೆ ಎಂಬತ್ತ್ಮೂರು ಸಾವಿರದ ಏಳ್ನೂರು ರೂಪಾಯಿ. ಎಂಬತ್ತ್ಮೂರು ಸಾವಿರದ ಏಳ್ನೂರು ರೂಪಾಯಿ ಏನು ಕಡಿಮೆ ಅಮೌಂಟ್ ಏನಲ್ಲ ಅಲ್ವಾ? ನೋಡಿ ಯಾವ ರೀತಿ ನೆಕ್ಸ್ಟ್ ಅದನ್ನೇ ಇನ್ನೊಂದು ವರ್ಷ ಇಟ್ಟರೆ ಎಷ್ಟಾಗುತ್ತೆ. ಹಾಗೆ ಹೀಗೆ ರೀತಿ ನೀವು ಇದೇ ರೀತಿಯಲ್ಲಿ ನೀವು ಸೇವಿಂಗ್ ಮಾಡ್ಕೊಂಡು ಬಂದರೆ ನೀವು ತುಂಬ ಈಸಿಯಾಗಿ ಒಂದು ಕಡಿಮೆ ದುಡ್ಡಲ್ಲೇ ಒಂದು ದೊಡ್ಡ ಅಮೌಂಟನ್ನ ನೋಡುವಂತಹ ಒಂದು ಚಾನ್ಸಸ್ಸು ನಿಮಗೆ ಸಿಕ್ಕೇ ಸಿಗುತ್ತೆ ಅಂತಲೇ ಹೇಳ್ಬೋದು ಫ್ರೆಂಡ್ಸ್. ನೋಡಿದ್ರಲ್ಲ ಫ್ರೆಂಡ್ಸ್, ಎಷ್ಟು ಈಸಿಯಾಗಿ ನಾವು ಮನೆ ಮನೇಲೇ ಇದ್ಕೊಂಡೇ ನಾವು ಎಷ್ಟು ಈಸಿಯಾಗಿ ನಮ್ಮದಲ್ಲ ಅಂತ ಒಂದು ಐದು ರೂಪಾಯಿ ಎತ್ತಿಟ್ಕೊಂಡು ಬಂದ್ರೂ ಸಹ ಒಂದು ಒಳ್ಳೆಯ ಒಂದು ದೊಡ್ಡದಾದಂತಹ ಅಮೌಂಟನ್ನ ನಾವು ಇಲ್ಲಿ ಸೇವ್ ಮಾಡಿಕೊಂಡು ಅಮೌಂಟನ್ನ ನೋಡ್ಬೋದು ಅಂತಲೇ ಹೇಳ್ಬೋದು. ನೋಡಿ ಕೊನೆಯಲ್ಲಿ ಅಂದರೆ ಐದು ವರ್ಷಕ್ಕೆ ನಿಮಗೆ ಒಂದು ಲಕ್ಷದ ನಲವತ್ತು ಸಾವಿರ ಸಿಕ್ಕೇ ಸಿಗುತ್ತೆ. ನೋಡಿ ಒಂದು ಲಕ್ಷದ ಮೂವತ್ತು ಮೂವತ್ತೊಂಬತ್ತುವರೆ ಸಿಕ್ಕಿದ್ರೆ ಅದಕ್ಕೊಂದು ಐನೂರು ರೂಪಾಯಿ ಸೇರಿಸ್ಕೊಳ್ತು ಅಂತ ಅಂದರೆ ಒಂದು ಲಕ್ಷದ ನಲ್ವತ್ತು ಸಾವಿರ ಹಾಗೆ ಹೋಯ್ತಲ್ವ. ಈಗ ಒಂದು ಲಕ್ಷದ ನಲ್ವತ್ತು ಸಾವಿರ ಅಂತ ಅಂದರೆ ಏನು ಚಿಕ್ಕ ಅಮೌಂಟಾ? ಅದು ದೊಡ್ಡ ಅಮೌಂಟೇ ಅಲ್ವಾ. ನೋಡಿ ಮನೇಲೇ ಇದ್ಕೊಂಡು ನೀವು ಯಾವ ರೀತಿ ನಿಮ್ಮ ಟೆಕ್ನಿಕ್ನ ಯೂಸ್ ಮಾಡಿಕೊಂಡು ಒಂದು ಮನಿ ಸೇವಿಂಗ್ ಯಾವ ರೀತಿ ಮಾಡ್ಕೋಬೋದು ಅನ್ನೋದನ್ನ ನಮ್ಮ ವೀಡಿಯೋದಲ್ಲಿ ನಾನು ನಿಮಗೆ ತೋರಿಸ್ಕೊಟ್ಟಿದ್ದೀನಿ. ಈ ವಿಡಿಯೋ ನಿಮ್ಮೆಲ್ಲರಿಗೂ ಇಷ್ಟ ಆಗಿದೆ ಅಂತ ಅನ್ಕೋತೀನಿ. ದಯವಿಟ್ಟು ಇಷ್ಟ ಆಗಿದ್ದರೆ ಇದಕ್ಕೆ ಒಂದು ಲೈಕ್ ಕೊಡಿ, ಮತ್ತು ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ಗಳಿಗೂ ಸಹ ಶೇರ್ ಮಾಡಿ. ಮತ್ತು ಯಾರು ಹೊಸಬ್ರು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ದೇ ನೋಡ್ತಾ ಇದ್ದೀವಿ ಅಂತ ಹೇಳೋದಾದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನ ದಯವಿಟ್ಟು ಮರಿಬೇಡಿ. ನೀವು ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದ್ರಿಂದ ನಾನು ಯಾವುದೇ ಒಂದು ಹೊಸ ವಿಡಿಯೋ ಹಾಕಿದ ತಕ್ಷಣ ನೋಟಿಫಿಕೇಷನ್ ನಿಮಗೆ ಮೊದಲು ಬಂದು ತಲುಪುತ್ತೆ. ಆಗ ನೀವು ನನ್ನ ವಾ ನನ್ನ ಒಂದು ವಿಡಿಯೋನ ತಕ್ಷಣ ವಾಚ್ ಮಾಡ್ಬೋದಲ್ವಾ. ಹಾಗಾಗಿ ಓಕೆ ಫ್ರೆಂಡ್ಸ್, ಈ ವಿಡಿಯೋ ನಿಮಗೆಲ್ಲರಿಗೂ ಇಷ್ಟ ಆಗಿದೆ ಅಂತ ಅನ್ಕೋತೀನಿ. ಮತ್ತು ಇನ್ನೊಂದು ಹೊಸದಾದಂತಹ ಒಂದು ವಿಡಿಯೋದೊಂದಿಗೆ ಮತ್ತೆ ನಾನು ನಿಮ್ಮ ಮುಂದೆ ಬರ್ತೀನಿ. ಅಲ್ಲಿವರೆಗೂ ಬಾಯ್, ಟೇಕ್ ಕೇರ್ ಫ್ರೆಂಡ್ಸ್.